N S U I N S U I Student power, student power! Down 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 down! ಬೇಕೇ ಬೇಕು, ಬೇಕೇ ಬೇಕು.
N S U I student power! ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ! ಬರಲೇಬೇಕು.
ಬರಲೇಬೇಕು, ಬರಲೇಬೇಕು, ಬರಲೇಬೇಕು. We want justice. We want justice. We want justice. N S U I N S U I.
ವ್ಯಾಲ್ಯೂಯೇಷನ್ಗೆ ಫೀಸ್ನ ಕಟ್ಟಬೇಕು ಅಂತ ಹೇಳ್ತೀರಾ. ವಿದ್ಯಾರ್ಥಿಗಳು ರಿವ್ಯಾಲ್ಯೂಯೇಷನ್ ಫೀಸ್ ಇಲ್ದೇನೆ ವ್ಯಾಲ್ಯೂಯೇಷನ್ ಮಾಡಬೇಕು. ಹಾಗೆ ಕೊಟ್ಟಿರ್ತಕ್ಕಂಥ ರಿಸಲ್ಟ್ಗೆ ಏನೇನು ರಾಂಗ್ ಆಗಿದೆ ಅದನ್ನೆಲ್ಲ ಸರಿ ಮಾಡಿ ಬಿಡಬೇಕು ಅಂತೇಳಿ ವಿದ್ಯಾರ್ಥಿಗಳು ಡಿಮ್ಯಾಂಡ್.
ಸರ್, ಅವ್ರಿಗೆ ಈಗ ಟೈಮ್ ಇಲ್ಲ. ಮುಂದಿನ ತಿಂಗಳು ನಾಲ್ಕನೇ
ಎಕ್ಸಾಮ್ ಇದೆ, ಐದನೇ ಸೆಮಿಂದ ಎಕ್ಸಾಮ್ ಇದೆ.
ಏನೇ ಆದ್ರೂ ಈ- ಇವತ್ತು ನಾಳೆ ಒಳಗೆ ಬಗೆಹರಿಬೇಕು ಸರ್ ಈಗ.
ರಿವ್ಯಾಲ್ಯೂಯೇಷನ್ ಇದು.
ಹಾ.
ರಿವ್ಯಾಲ್ಯೂಯೇಷನ್ ಇವತ್ತು ನಾನು ರಿಸಲ್ಟ್ ಕೊಡಬೇಕು ಅಂತ.
ಹೌದು, ಮತ್ತೆ ಮಾರ್ಕ್ಸಿನ ಸಮಸ್ಯೆ ಆಗಿದೆ ಸರ್. ಟೂ ಡೇಸ್ ಅಲ್ಲಿ ಕೊಡ್ತಾರೆ ಸರ್, ಆದ್ರೆ ಫೀಸ್ ನ ಕಟ್ಟಬೇಕಲ್ಲ ಸರ್. ವಿದ್ಯಾರ್ಥಿಗಳು ಒಂದು ಸಬ್ಜೆಕ್ಟ್ಗೆ ಒಂದು ಸಾವಿರ ರೂಪಾಯಿ ಇದೆ ಸರ್.
ಡಬಲ್ ಡಬಲ್ ಫೀಸ್ ಕಟ್ಟಿರೋ ಕೆಲವರು, ಆ ಫೀಸನ್ನು ವಾಪಸ್ ಕೊಡೋಕೆ ಹೇಳಿದ್ರು.
ರಿಇಂಬರ್ಸ್ಮೆಂಟ್.
ಯಾವಾಗ ಬರೋದು?
ಮಾರ್ಕ್ಸ್ ಮೂವತ್ತೆಂಟು ಕೊಟ್ಟಿದ್ದಾರೆ. ಇಲ್ಲಿ ವ್ಯಾಲ್ಯೂಯೇಷನ್ ಮಾಡಿದ್ರೆ ಐವತ್ತೊಂದು ಬರ್ತದೆ.
ಇದು ಯಾವ
ಫೋಟೋ ಕಾಪಿ ತರ್ಸ್ಕೊಂಡೇವೆ ಸರ್ ಸ್ಟೂಡೆಂಟ್ಸ್.
ಬೇಗ ಇರಲ್ಲ ಸರ್ ಕಾಲೇಜ್.
ಎರಡು ಹತ್ರ ಎರಡು ಹತ್ರ.
ಎಲ್ಲ ಇರಬೇಕಲ್ಲ. ಇವ್ರು ಅವಾಗಲೇ ಹೇಳಿದ್ರು ಏನಂತ, ಅವ್ರು ಇಲ್ಲ ಅಂದ್ರೆ ಏನ್ ಮಾಡೋಣ, ಇಷ್ಟೇ ಬರೋದು ಅಂತ.
ಇದು ಡಿಜಿಟಲ್ ವ್ಯಾಲ್ಯೂಯೇಷನ್ ಮೂವತ್ತೆಂಟು ಬಂದಿದೆ.
ಅದು ಇದು ಮ್ಯಾನ್ಯುಯಲ್.
ಮ್ಯಾನ್ಯುಯಲ್ ಐವತ್ತೊಂದು.
ಪ್ರತಿಯೊಂದು ಸರ್ ಈ ಥರ. ಮತ್ತೆ ಸೇಮ್ ಆನ್ಸರ್ಗೆ ಕೆಲವೊಂದಕ್ಕೆ ಮಾರ್ಕ್ಸೇ ಕೊಟ್ಟಿಲ್ಲ. ಒಂದೇ ಆನ್ಸರ್ ಇರುತ್ತೆ, ಎಲ್ಲರೂ ಬರ್ದಿರೋದಾದ್ರೆ ಮಾರ್ಕ್ಸೇ ಕೊಟ್ಟಿಲ್ಲ ಅದಕ್ಕೆ. ಒಬ್ರಿಗೆ ಕೊಟ್ಟಿದ್ದಾರೆ, ಒಬ್ರಿಗೆ ಕೊಟ್ಟಿಲ್ಲ.
ಸರ್, ವಿದ್ಯಾರ್ಥಿಗಳು ತುಂಬಾ ಗೊಂದಲದಲ್ಲಿದ್ದಾರೆ. ಅವ್ರಿಗೆ ಏನ್ ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವರಿಗೆ ರಿವ್ಯಾಲ್ಯೂಯೇಷನ್ ಕಟ್ಟೋದಕ್ಕೆ ದುಡ್ಡು ಇಲ್ಲ, ರಿವ್ಯಾಲ್ಯೂಯೇಷನ್ ರಿಸಲ್ಟ್ ಬಿಟ್ಟಿಲ್ಲ ಇನ್ನು. ಈಗ
ತೌಸಂಡ್ ರುಪೀಸ್ ಇದೆ ಫೀಸ್.
ಈಗ ಅವರಿಗೆ ಎಕ್ಸಾಮ್ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ, ಅದನ್ನ ಮುಂದೆ ಹಾಕಬೇಕು. ಮತ್ತೆ ರಿವ್ಯಾಲ್ಯೂಯೇಷನ್ ರಿಸಲ್ಟ್ ರಿಸಲ್ಟ್ ಫೀಸ್ ಕಟ್ಟಂಗಿಲ್ಲ.
ಡಿಸೆಂಬರ್.
ನಾಲ್ಕು ಡಿಸೆಂಬರ್ ನಾಲ್ಕು.
ಈಗ ಏನಾಗಿದೆ ಅಂದ್ರೆ ಸರ್, ನಾಲ್ಕು ಆರ್ ಸೆಮ್ಮಿಂದ ಆರ್ ಸೆಮ್ ಎಲ್ಲ ಬರೀಬೇಕು ಎಕ್ಸಾಮ್. ಇವಾಗ ಇವ್ರು ರಿಸಲ್ಟೇ ಬಿಡದೇ ಇದ್ರೆ ಆರ್ ಸೆಮ್ಮಿಂದ ನಮ್ಮ ಮೂರನೇ ಸೆಮ್
ಯು ಎಸ್ ಎಂ ಎಸ್ ಎಂಟು ದಿವಸ ಆಯ್ತು ಸಮಸ್ಯೆ, ಏಳು ದಿವಸ ಆಯ್ತು ಯು ಎಸ್ ಎಂ ಎಸ್ ಸಮಸ್ಯೆ. ನಾವೆಲ್ಲ ಮಾರ್ಕ್ಸ್ ರೆಡಿ ಮಾಡಿದ್ವಿ, ರಿಸಲ್ಟ್ ಶೋ ಆಗ್ತಿಲ್ಲ.
ಸರ್, ಈಗಾಗಲೇ ಹದಿನೈದು ದಿವಸ ಟೈಮ್ ತಗೊಂಡು ಆಯ್ತು ಸರ್ ನೀವು.
ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಡೇಟ್ ಮುಗ್ದೋಗಿದೆ. ಹದಿನೈದು ನಾಲ್ಕನೇ ತಾರೀಕು ಹೋಗಿ ನಾವು ಮೆಮೊರಂಡಮ್ ಕೊಟ್ಟು ಬಂದಿದ್ದೀವಿ. ಹದಿನಾಲ್ಕನೇ ತಾರೀಕು ಒಳಗಡೆ ಮುಗಿಸ್ತೀವಿ ಅಂತ ಹೇಳಿದ್ರು.
ರಿವ್ಯಾಲ್ಯೂಯೇಷನ್ ಕೊಡ್ತೀರಾ ಸರ್?
ಇದುವರೆಗೂ ಯಾವುದೇ ರೀತಿ ಕ್ರಮ
ದಯವಿಟ್ಟು ಯಾವುದೇ ವಿದ್ಯಾರ್ಥಿಗಳ ಹತ್ರನೂ ಫೀಸನ್ನ ಹಾ.
ಅದು ಪಾಲಿಸಿ ಮ್ಯಾಟ್ರ್ ಮಾತಾಡ್ತಾರೆ ಸರ್ ಇದ್ದಾರೆ.
ಈಗ ಏನ್ ಗೊತ್ತಾ, ಈಗ ಒಂದು ಈಗ ಏನ್ ಗೊತ್ತಾ, ಇದು ಈ
ನೀವು ನಡುವೆ ಹೇಳ್ಬೇಡಿ, ಅವ್ರು ಮಾತಾಡಕ್ಕೆ ಅವಕಾಶ ಕೊಡಿ.
ತಡಿ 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 ತಡಿ.
ಡಿಜಿಟಲ್ ವ್ಯಾಲ್ಯೂ ಒಂದು ಒಂದ್ ನಿಮಿಷ, ಏನ್ ಗೊತ್ತಾ, ಇದು ಈ ಡಿಜಿಟಲ್ ವ್ಯಾಲ್ಯೂಯೇಷನ್ ಇದೆಯಲ್ಲ, ಇದೊಂದು ಫ್ರಾಡ್ ಇದು, ಆಯ್ತಾ?
ಹೌದು. ಹ್ಮ್
ಯೂನಿವರ್ಸಿಟಿ ಸ್ಟಾರ್ಟ್ ಬಿಗಿನಿಂಗ್ ಅಲ್ಲೇ ನಾನು ಇದು ಬೇಡ, ಇದ್ರಲ್ಲಿ ಮೋಸ ಆಗುತ್ತೆ ಅಂತ ಪ್ರತಿ ಮೀಟಿಂಗ್ ಅಲ್ಲೂ ಅಪೋಸ್ ಮಾಡಿ. ಇದರಲ್ಲಿ ಎಲ್ಲಾಯ್ತು ಅಲ್ಲಿ ಕುತ್ಕೊಂಡು ಇದ್ ಮಾಡ್ತಾರೆ ಡಿಜಿಟಲ್ ವ್ಯಾಲ್ಯೂಯೇಷನ್. ಇದಕ್ಕೆ ಒಂದು ಸೀಕ್ರೆಸಿ ಇಲ್ಲ. ಯಾರೋ ವ್ಯಾಲ್ಯೂಯೇಷನ್ ಮಾಡ್ತಾರೆ, ಯಾರೋ ನಂಬರ್ ಕೌಂಟ್ ಮಾಡ್ತಾರೆ. ಇದನ್ನ ಅವಾಗಿಂದನೂ ಅಪೋಸ್ ಮಾಡಿದೀವಿ, ಈಗಲೂ ಅಪೋಸ್ ಮಾಡ್ತೀವಿ. ಈಗ ಸಮಸ್ಯೆ ಏನು, ರಿಸಲ್ಟ್ ಬರ್ಬೇಕು, ಎರಡು ದಿನದ ರಿಸಲ್ಟ್ ಬರ್ಬೇಕು. ನಿಮ್ಮ ಫೀಸ್ ಯಾರು ಕಟ್ಟಿದ್ರು ಅದು ವಾಪಸ್ ಬರ್ಬೇಕು. ಯಾರು ಡಬಲ್ ಡಬಲ್ ಇದೆ ಅದು ವಾಪಸ್ ಬರ್ಬೇಕು. ಇನ್ನು ಎರಡು ದಿನದಲ್ಲಿ ಮಾಡಿಸ್ತೀವಿ, ಆಯ್ತಾ?
ಮತ್ತೆ ನಾವಿನ್ನು ಕೆಲವೊಬ್ರು ರಿವ್ಯಾಲ್ಯೂಯೇಷನ್ ಅಪ್ಲೈ ಮಾಡಿಲ್ಲ.
ಹಾ
ಯಾಕೆ ಅಂತಂದ್ರೆ ಫಸ್ಟ್ ರಿಸಲ್ಟ್ ಬಿಟ್ ವಿದ್ಯಾರ್ಥಿಗಳು ಬೇಡಿಕೆ ಅಂದ್ರೆ ಒಂದ್ಸಲ ರಿಸಲ್ಟ್ ಬಿಟ್ಟಾಗ ಕೆಲವೊಂದು ಒಂದ್ ಸ್ಟೂಡೆಂಟ್ ಇಂದು ಜೀರೋ ಬಂದಿದೆ ಮಾರ್ಕ್ಸ್, ಎರಡನೇ ಸಲ ಬಿಟ್- ಬಿಟ್ಟಾಗ ಅವ್ನು ಪಾಸ್ ಆಗಿದ್ದಾನೆ.
ಹ್ಮ್ ಹ್ಮ್
ಅದು ಹೇಗೆ ಅಂತ ಕೆಲವೊಬ್ರು ಇವಾಗ ಜೀರೋ ಬಂದಿರೋ ಪಾಸ್ ಆಗಿರೋರು ಫೇಲ್ ಆಗಿರೋ ಫೇಲ್ ಆಗಿರೋರು ಪಾಸ್ ಆಗಿದ್ದಾರೆ.
ಅಲ್ಲ, ಅದೇ ಅದನ್ನೇ ಹೇಳಿದ್ದು, ಅದನ್ನೇ ಅದಕ್ಕೆ ಡಿಜಿಟಲ್ ವ್ಯಾಲ್ಯೂಯೇಷನ್ ಇದೆಯಲ್ಲ, ಇದು ಸರಿ ಇಲ್ಲ, ಸಿಸ್ಟಮ್ ಸರಿ ಇಲ್ಲ. ಒಂದು ಅದೇನ್ ಗೊತ್ತಾ, ಅದು ಟೆಕ್ನಿಕಲ್ ಅದರಲ್ಲಿ ನೂರೆಂಟಿದೆ. ಫಸ್ಟ್ ಲೆಕ್ಚರ್ಗಳೇ ಪ್ರಾಬ್ಲಮ್, ಅದನ್ನ ಕಂಪ್ಲೇಂಟ್ ಮಾಡಿದ್ರು ಡಿಜಿಟಲ್ ವ್ಯಾಲ್ಯೂಯೇಷನ್ ಇಂದ ತಪ್ಪಾಗ್ತಿದೆ, ಅಲ್ಲಿ ಸ್ಕ್ಯಾನ್ ಮಾಡಿ ಕಳ್ಸೋನ್ ಕೈ ಅಡ್ಡ ಇಟ್ಟು ಹಿಂಗ್ ಕಳ್ಸಿದ್ರೆ ಹೆಂಗ್ ಕಾಣುತ್ತೆ, ಆ ತರದ್ದೆಲ್ಲ ಪ್ರಾಬ್ಲಮ್ ಇತ್ತು.
ಫೋಟೋ ಕಾಪಿ ರಿಸಲ್ಟ್ ಚೇಂಜ್ ಆಗಿದೆ ಅಣ್ಣ. ಇದು ಏನಾಗಿದೆ ಅಂತಂದ್ರೆ.
ಇಲ್ಲೇ ಚೇಂಜ್ ಆಗುತ್ತೆ, ಏನ್ ಬೇಕು ಈ ಸರಿ ಈ ಸರಿ ನಿಲ್ಲಿಸ್ತೀವಿ, ಡಿಜಿಟಲ್ ವ್ಯಾಲ್ಯೂಯೇಷನ್ ನಿಲ್ಲಿಸ್ತೀವಿ. ಒಂದು ಇನ್ನೊಂದು, ನಿಮ್ಮನ್ನ ಯಾರು ನಿಮ್ ಲೀಡರ್ ಇದಾರೆ ಅವ್ರ ಯೂನಿವರ್ಸಿಟಿ ಮೀಟಿಂಗ್ ಕರೆಸ್ತೀವಿ. ಈ ಪ್ರಾಬ್ಲಮ್ಗಳೇನು ಇದೇನು, ಇದು ಯಾರಿದ್ದಾರೆ ಗವರ್ನೆನ್ಸ್, ಅವ್ರು ಯಾರಿದ್ದಾರೆ ಅವ್ರನ್ನ ನೋಡಿ ಕೂಡಲೇ ಸಸ್ಪೆಂಡ್. ಅವ್ರು ಬರೀ ಯಾರು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲ, ಅಲ್ಲಿ ಲಕ್ಷಗಟ್ಟಲೆ ಸಂಬಳ ತಗೊಂಡು ಸಸ್ಪೆಂಡ್ ಮಾಡ್ತಾರೆ. ತೆಗಿಯೋದು ಯಾರು ಅವ್ರು ಮಾಡ್ತಾರೆ. ಎಷ್ಟು ಸರಿ ಹೇಳಿದ್ರು, ಎಷ್ಟು ಸರಿ ಹೇಳಿದ್ರು ಮುಸಾಫಿರ್ ಮೀಟಿಂಗ್ ಅಲ್ಲಿ, ಐವತ್ತು ಸರಿ ಹೇಳಿದ್ರು ಬೇಡ ಬೇಡ ಅನ್ನೋ. ಇದು ನೀವು ಕೇಳಿ, ನೀವಿಲ್ಲಿ ಸ್ಟೂಡೆಂಟ್ಸ್ ಸಿಂಡಿಕೇಟ್ ಮೆಂಬರ್ ಆಗಿ ಹೇಳ್ಬಾರ್ದು.
ಆಮೇಲೆ ರಿಜಿಸ್ಟರ್ ಇವ್ಯಾಲ್ಯೂಯೇಷನ್ ಯಾಕೆ ಬಂದಿಲ್ಲ?
ಇದೇನ್ ಗೊತ್ತಾ, ಇದು ದೊಡ್ಡ ವರ್ಷದಿಂದ ನಾವು ಯೂನಿವರ್ಸಿಟಿ ಹೋದಲ್ಲಿಂದ ಹೇಳ್ತಿದೀವಿ, ಇದು ಎರಡು ದಿನದಲ್ಲಿ ನಿಮ್ಮ ರಿಸಲ್ಟ್ ಕೊಡಿಸ್ತೀವಿ, ಇದ್ ಮಾಡ್ತೀವಿ.
ಪ್ರಿನ್ಸಿಪಾಲ್ ಸರ್.
ನಿಮ್ಮ ಯೂನಿಯನ್ ಲೀಡರ್ಗಳನ್ನ ಕರ್ಸಿ ಮೀಟಿಂಗು ಮಾಡಿಸ್ತೀವಿ ನಾವೇನೆ. ಈ ಯು ಎಸ್ ಇದಿದೆಯಲ್ಲ ಯಾವುದು ಡಿಜಿಟಲ್ ವ್ಯಾಲ್ಯೂಯೇಷನ್ ಮತ್ತೆ U U C M S ಎರಡೂ ಕೂಡ ಎರಡು ಮೋಸ ಆಗ್ತಿದೆ. U U C M S ಅನ್ನ ಸರ್ಕಾರ ವಿಡ್ರಾ ಮಾಡಬೇಕು, ಯೂನಿವರ್ಸಿಟಿ ಮಾಡಕ್ ಬರಲ್ಲ. ಆದ್ರೆ ಡಿಜಿಟಲ್ ವ್ಯಾಲ್ಯೂಯೇಷನ್ ಯಾವ ಯೂನಿವರ್ಸಿಟಿಲೂ ಇಲ್ಲ. ಇಲ್ಲಿ ನಮ್ಮ ಯೂನಿವರ್ಸಿಟಿಲಿ ಕೆಲವು ಅಧಿಕಾರಿಗಳು ಗಂಟು ಮಾಡಕ್ಕಾಗಿ ಮಾಡಿರ್ತಕ್ಕಂಥ ಮೋಸ ಇದು. ಅದನ್ನ ವಾಯ್ಸ್ ಮಾಡ್ತಿದ್ದೆ, ನೀವು ಪ್ರೊಟೆಸ್ಟ್ ಮಾಡಿದ್ ಭಾರಿ ಒಳ್ಳೇದಾಯ್ತು. ನಿಮ್ಮ ಇದು ಹೇಳಿದಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇನ್ನು ಎರಡು ದಿನದಲ್ಲಿ ನಿಮ್ಮ ರಿಸಲ್ಟ್ ಕೊಡಿಸಿ. ನಿಮ್ಗೆ ಏನಾಗಿದೆ, ಈ ಇದಕ್ಕೆ ಸಂಬಂಧಪಟ್ಟಂತ ಯಾವ ಪ್ರಾಬ್ಲಮ್ ಇದೆ ಅದನ್ನ ಬಗೆಹರಿಸೋಣ ಎರಡು ದಿನದಲ್ಲಿ. ಅದನ್ನ ನೀವು ಹೇಳಿ ಬೇಡ.
ಪ್ರತಿ ಸಲನೂ ಯೂನಿವರ್ಸಿಟಿ ಬರೋದಾಗಿತ್ತೆ, ಹೋಗೋದಾಗಿತ್ತೆ.